ಹೋಪ್ಫುಲಿ ಕ್ಲಿಯರಾಗಿ ಕೇಳಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನಾನು ಮೈಕ್ ತರಬೇಕಿತ್ತು, ಮರ್ತು ಬಂದೆ. ಯಾರಾದರೂ ಜಾಯ್ನ್ ಆಗಿದ್ದೀರಾ? ಹಾಂ, ಎಸ್, ಜಾಯ್ನ್ ಆಗ್ತಾ ಇದ್ದೀರಾ ಎಲ್ರೂ. Thank you so much. ನಾನು ಹೊಸ ಮನೆ ಹತ್ರ ಇದ್ದೀನಿ. ಇಲ್ಲಿ ಕೆಲಸ ನಡೀತಾ ಇತ್ತು, ತೋರಿಸ್ಬಿಡ್ತೀನಿ, ಕಾಣಿಸುತ್ತಾ ನೋಡಿ. ಎಸ್, ಹಾಂ, ಕೆಲಸ ನಡೀತಾ ಇದೆ. ಅಲ್ಲಿ ಕಾರ್ಪೆಂಟ್ರ್ ವರ್ಕ್ ಮಾಡ್ತಾ ಇದ್ದಾರಲ್ಲ, ಕೆಲಸ ನಡೀತಾ ಇತ್ತು, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಸರಿ, ಸಮಯ ಆಗ್ಬಿಡುತ್ತೆ, ಆಮೇಲೆ ಮತ್ತೆ ಸಾರಿ ಅದು ಇದು ಕೇಳೋದೇ ಬೇಡ, ಇಲ್ಲೇ ಕುತ್ಕೊಂಡು ಲೈವ್ ಮಾಡ್ಬೋಣ ಅಂದ್ಕೊಂಡು ಲೈವ್ ಜಾಯ್ನ್ ಆದೆ. ಮೊದಲಿಗೆ ಒಂದಷ್ಟು ಬೆಳಗ್ಗೆಯಿಂದ ಏನು ನಾನು ಹಾಕಿದ ಕಮ್ಯುನಿಟಿ ಪೋಸ್ಟಿಗೆ ಏನೆಲ್ಲ ಮೆಸೇಜಸ್ ಬಂದಿದೆ ಅದು ತೊಗೊಂಡ್ಬಿಡ್ತೀನಿ. ಮಂಡಕ್ಕಿ ತಿನ್ನೋಕ್ಕೆ ತರಿಸಿದ್ರು, <laughs> ನಾನು ಲೈವ್ ಮುಗಿಸಿ ತಿಂತೀನಿ ಅಂತ ಕೂತಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ? ಹಬ್ಬ ಚೆನ್ನಾಗಾಯ್ತಾ? ಕನ್ನಡಕ ಹಾಕೊಳ್ಳೇಬೇಕು, ಯಾಕಂದ್ರೆ ಮೊಬೈಲ್ ನೋಡೋಕೆ ಇಲ್ಲಿ ಇಟ್ಕೊಂಡು ಕೂತಿದ್ದೀನಿ, ಇದು ಕಾಣಿಸಲ್ಲ ಇಲ್ಲ ಅಂದರೆ. ಇದು ಓದ್ಬಿಟ್ಟು then ನಾನು ಆ ಲೈವ್ ಕಮೆಂಟ್ಸ್ ತೊಗೊಳ್ತೀನಿ. ಫೈನ್. ಹಾಂ, ಪ್ರೇಮ ಮಹಾಬಲ ಅವರು, ನಮಸ್ಕಾರ ಗಾಯತ್ರಿ ಮೇಡಮ್, ನಿಮ್ಮ ಫ್ರೆಂಡ್ ಮನೆ ಬ್ಲಾಗ್ ತುಂಬ ಚೆನ್ನಾಗಿತ್ತು, ಹರ್ಷ ಅವರ ಅಡುಗೆ ತುಂಬ ಚೆನ್ನಾಗಿತ್ತು, ಬೇರೆ ಬೇರೆ recipe ಅವರಿಂದ ತೋರಿಸಿ. ಡೆಫಿನೆಟ್ಲಿ ಲಾಸ್ಟ್ ಟೈಮ್ ಆ್ಯಕ್ಚುಲಿ ಒಂದು recipe ಅವಳಿಂದ ನಾನು ಹಾಕಿದ್ದೆ. ತುಂಬ ಅಂದರೆ ಈಗ ಎರಡು ವರ್ಷದ ಕೆಳಗಡೆ ಏನೋ ಅವಳು ಮಾಡಿ ಕಳಿಸಿದ್ಲು ಒಂದು ಕಲ್ಸೆ recipe, ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯಾ ಅಂತ ಹೇಳಿದ್ದಕ್ಕೆ ಮಾಡಿ ಕಳಿಸಿದ್ಲು. ಮರ್ತೋಗಿದ್ದೀರಾ ಅಂತ ಅನ್ಕೊ ಅನ್ಕೋತೀನಿ. ಬಟ್ ಈ ಸಲ ನನಗೆ ಅವಕಾಶ ಸಿಕ್ತಲ್ಲ, ಯಾಕೆ ಶೂಟ್ ಮಾಡಬಾರ್ದು ಅಂತ ಅವಳನ್ನು ಬಿಟ್ಟೆಲ್ಲ ಬೆನ್ನತ್ತಿದ್ದೀನಿ ನಾನು. ಪಾಪ ಅವಳು ನಮ್ಗೆ ಅದು ತಿನ್ನಿಸ್ಬೇಕು ಇದು ತಿನ್ನಿಸ್ಬೇಕು, ಅವಳು ತಲೆಯಲ್ಲಿ ಫುಲ್ಲು ಅದೇ, ಇದು ಇನ್ನು ನಿನಗೆ ಅದು ಇಷ್ಟ ಗಾಯಿ ಮಾಡ್ಕೊಡ್ತೀನಿ, ಗಾಯಿ ನಿಂಗೆ ಇದಿಷ್ಟ ಮಾಡ್ಕೊಡ್ತೀನಿ, ಸಪ್ನ ನಿಂಗೆ ಅದು ಇಷ್ಟ ಮಾಡ್ಕೊಡ್ತೀನಿ, ಈ ಥರ. <laughs> ಓಕೆ ಗೀತಾ ಮೇಡಮ್, ರೀ ತಂಗಿ, we all our family members are very happy to join the live video after many days. Best friends, good friends, keep it up. ಹೀಗೆಯೇ ಸಾಗಲಿ ನಿಮ್ಮ ಗೆಳೆತನ, good luck. Thank you so much ma'am. ನಿಮ್ಮ ಹಾರೈಕೆಗೆ ನಿಜವಾಗ್ಲೂ ಅದು ಅವಶ್ಯಕತೆ ಇದೆ. ಈಗಿನ ಕಾಲದಲ್ಲಿ ಹೇಗೆ ಅಂದರೆ ಸ್ವಾರ್ಥದ ಸಂಬಂಧಗಳು ಜಾಸ್ತಿ ಅಲ್ವಾ? ಯಾವ ಸಂಬಂಧ ಆದರೂ ಸರಿ ಸ್ವಾರ್ಥ ಬಂದ್ಬಿಡುತ್ತೆ, ಆ ನಂತರ ತುಂಬ ಬೇಗ ಹಾಳಾಗ್ಬಿಡುತ್ತೆ. ಆ ರೀತಿಯ ಒಂದು ಆ ಭಗವಂತನ ಅನುಗ್ರಹದಿಂದ ಆ ಥರ ಯಾವುದೇ ಒಂದು ಆಮಿಷಗಳು ನಮ್ಗೆ ಯಾರಿಗೂ ಇಲ್ಲ, ಸ್ವಾರ್ಥ ಇಲ್ಲ. ಹಾಗಾಗಿ ನಾವೆಲ್ಲ ಇನ್ನೂ ಚೆನ್ನಾಗಿ ಮಕ್ಳ ಥರ ಇದ್ದೀವಿ ಅನ್ನೋದಕ್ಕೆ ಅದೇ ಸಾಕ್ಷಿ ಅಂತ ಅನ್ಕೋತೀನಿ. ಕಮಲಾ ಅವರು, good friendship, useful tips, nice recipes. Thank you so much, thank you, thank you so much. Hi Gayathri ma'am, ಆರಾಮ್ ರೀ, ಎಲ್ಲರಿಗೂ happy Deepavali. <laughs> Oh, thank you so much. ಮತ್ತೆ ಇನ್ನೊಂದು ಲೈವ್ ಮಾಡೋಣ, ನೋಡೋಣ. ನೈಸ್ ಪಿಕ್ಚರ್ ಮ್ಯಾಮ್. ಅಂದರೆ ನಾನು ಹಾಕಿರೋ ಪೋಸ್ಟಿಗೆ ಅದು ವೈಜಿನಾಥ್ ಹೋದಾಗ ಅಲ್ಲಿ ತೆಗ್ಸಿದ್ದು. ಯಾರೋ ಕೇಳ್ತಾ ಇದ್ರು ನಾನು ವೈಜಿನಾಥ್ ಹೋಗಬೇಕು, ಹೆಂಗೆ ಹೋಗ್ಬೇಕು ಹೇಳಿ ಅಂತ. ಲಾತೂರಿಂದ ಟೂ ಅವರ್ಸ್ ಜರ್ನಿ ವೈಜಿನಾಥ್ಗೆ. ಸೊ ಸೋಲಾಪುರಿಂದ ನಂಗೆ ಗೊತ್ತಿಲ್ಲ, ನಾನು ಲಾತೂರಲ್ಲಿ ಸ್ಟೇ ಮಾಡಿದ್ರಿಂದ, ನಾನು ಹರ್ಷನ್ ಮನೇಲಿ ಸ್ಟೇ ಮಾಡಿದ್ರಿಂದ ನಮ್ಗೆ ಅಲ್ಲಿಂದ ಟೂ ಅವರ್ಸ್ ಆಯಿತು. ತುಳಜಾ ಭವಾನಿಗೆ ಹೋಗ್ಬೇಕಂತ ಅಂದ್ಕೊಂಡ್ವಿ, ಬಟ್ ನವರಾತ್ರಿ ಆಗಿ ನಾಲ್ಕು ದಿನ ದೇವಸ್ಥಾನ ಪೂಜೆ ನಡೆಯಲ್ವಂತೆ. ಸೊ ಹಾಗಾಗಿ ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಇಲ್ಲೆಲ್ಲ ಹೋಗಿ ಬಂದ್ವಿ. ಎಲ್ಲಿ ವಾಯ್ಸ್ ಕೇಳಿಸ್ತಾ ಇದೆ ನಂದು ನನಗೇನೆ. ಓಕೆ, ಕೂದಲು ತುಂಬ ಉದುರ್ತಾ ಇದೆ, ಟಿಪ್ಸ್ ಹೇಳಿ ಅಂತ ಹೇಳಿ ಸಹನಾ ಕೇಳಿದ್ದಾರೆ. ಡೆಫಿನೆಟ್ಲಿ ಬರೋ ದಿನಗಳಲ್ಲಿ ಡೆಫಿನೆಟ್ಲಿ ಹೇಳ್ತೀನಿ. ಮುಂದಕ್ಕೆ ನಾನು ಬೇರೆ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ಕೋತೀನಿ. Hi ma'am, this week is very useful and travelling vlog super ma'am, thank you. Actually ನಾ ಎಲ್ಲಿ travel ಮಾಡ್ತೀನಿ ಯಾವಾಗಲೂ ರೆಕಾರ್ಡ್ ಮಾಡ್ತೀನಿ, ಬಟ್ ಇಷ್ಟೊಂದು ಡಿಫ್ರೆಂಟ್ ಆಗಿರಲ್ಲ. ಅದೇ ಫ್ರೆಂಡ್ಸ್ ಅಂದರೆ ಕಲರ್. ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಾ ಇದೆಯಾ? ಪ್ಲೀಸ್ ಹೇಳಿ ಯಾರಾದರೂ, ವಾಯ್ಸ್ ಕೇಳಿಸ್ತಾ ಇದೆಯಾ? ಶೀಲಾ ಮೇಡಮ್ ಮೆಸೇಜ್ ಹಾಕಿದ್ದಾರೆ, ನಮಸ್ತೆ Gayathri, thank you so much for the vlogs of Latur, very much inspiring friendship. In your busy schedule you join them, spend time and enjoyed with your friends. I really appreciate you. Be happy always. Thank you, thank you so much ma'am. ನೀವು ಒಂದು ಮೋಟಿವೇಶನ್ ನನಗೆ ಯಾವಾಗ್ಲೂ. ಪ್ರತಿ ಸಲಕ್ಕೂ ನಾನೊಂದು ವಿಡಿಯೋ ಹಾಕಲಿ, ನಿಮ್ಮದೊಂದು ಮೋಟಿವೇಶನ್ ಮೋಟಿವೇಶ್ನಲ್ ಒಂದು ಕಮೆಂಟ್ ಬರುತ್ತಲ್ಲ, ಅದು ಆಲ್ರೆಡಿ ಮೆಂಟಲಿ ನಾನು ಪ್ರಿಪೇರ್ಡ್ ಆಗಿರ್ತೀನಿ. ಓಕೆ, ಶೀಲಾ ಮ್ಯಾಮ್ ಕಮೆಂಟ್ ಬಂತು ಅಂತ. ಅಷ್ಟೊಂದು ಗೀತಾ ಮೇಡಮು, ಶೀಲಾ ಮೇಡಮು, ನಮ್ಮ ಗಂಗಾ, ಎಷ್ಟೊಂದು ಜನ ನನಗೆ ರೆಗ್ಯುಲರ್ ಆಗಿ ಮೆಸೇಜ್ ಮಾಡ್ತೀರಾ, ಒಂದು ಮೋಟಿವೇಟ್ ಮಾಡ್ತಾ ಇರ್ತೀನಿ. ನಾನು ರಿಪ್ಲೈ ಮಾಡಲಿ ಬಿಡಲಿ, ನೀವು ಯಾವಾಗಲೂ ನನ್ನ ಜೊತೆ ಇದ್ದೀರಾ. Thank you so much. Doctor Devika Ramegowda, okay. Hi Gayathri, good evening dear. I lived in Sholapur for twenty years. Nice to see your Maharashtra vlogs. I could connect myself with with your journey to Latur. Happy to see your classmates. Convey my regards to amma Gayathri. Thank you so much ma'am. Definitely ನಾನು ಮಾಡ್ತೀನಿ.
ನೀವು ಅಲ್ಲಿದ್ರಿ ಇಪ್ಪತ್ತು ವರ್ಷ ಅಂತ ಕೇಳಿ ಖುಷಿ ಆಯಿತು. ಲಾತೂರ್ ಅಂತ ಅಂದ ತಕ್ಷಣ ನನ್ನ ಫ್ರೆಂಡಿಗೆ ನಾವು ಕಾಡ್ಸೋದು ಭೂಕಂಪದ ಊರಿಗೆ ಹೋಗ್ತಾಳೆ, ಭೂಕಂಪದ ಊರಿಗೆ ಹೋಗ್ತಾಳೆ ಅಂತ. ಅವಾಗ ನಾವು ಸ್ಕೂಲ್ ಡೇಸಿಂದನೂ ಅವಳಿಗೆ, ಅಂದರೆ ಅವಾಗ ನಮಗೆ ಗೊತ್ತಿತ್ತು ಭೂಕಂಪ ಆಗಿತ್ತು ನಾವು ಸ್ಕೂಲಲ್ಲಿ ಇದ್ದಾಗ, ಕಾಡಿಸ್ತೀವಿ. ನಾವೆಲ್ಲ ನೈಂಟಿ ಏಯ್ಟ್ ಔಟ್ಪುಟ್ ಬ್ಯಾಚ್, ನಾವು ninety eight tenth output batch ನಾವು. ಯಾರೋ ಹೇಳ್ತಾ ಇದ್ರು ನಿಮಗೆ ಕೆಲವರು ಏಜ್ ಅನ್ಸಲ್ಲ ಅಂತಿದ್ರು, ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ದೀರಂತ. ಸಿ, ನಾನು ಒಬ್ಳು <laughs> ವಿಡಿಯೋ ಮಾಡ್ತಾ ಇದ್ದೀನಿ, ಬಟ್ ಬಾಕಿ ನನ್ನ ಕ್ಲಾಸ್ಮೇಟ್ಸ್ ನಲ್ವತ್ತೇಳು ಜನ, ನಾವು ಕ್ಲಾಸ್ಮೇಟ್ಸಲ್ಲಿ ನಲ್ವತ್ತಾರು ಜನ ವೀಡಿಯೋಸ್ ನೋಡ್ ನೋಡ್ತಿರ್ತಾರೆ, ಅಥವಾ ನಮ್ಮ ಕ್ಲಾಸ್ ಟೀಚರ್ಸ್ ನೋಡ್ತಿರ್ತಾರೆ, ನಮಗೆ ಪಾಠ ಮಾಡಿದ ಗುರುಗಳು ನೋಡ್ತಿರ್ತಾರೆ. ಸುಳ್ಳು ಹೇಳಕ್ ಸಾಧ್ಯನಾ? ನಾವು ಬರ್ತ್ ಸರ್ಟಿಫಿಕೇಟ್ ಕೊಟ್ಟು ಸ್ಕೂಲಿಗೆ ಸೇರ್ಕೊಂಡಿರ್ತೀವಲ್ವ. ಇದೆಲ್ಲ ಮ್ಯಾಟ್ರಿ ಎಲ್ಲ ಆ್ಯಕ್ಚುಲಿ ಆನ್ಸರೇ ಮಾಡಬಾರ್ದು ನಾನು ಇದಕ್ಕೆಲ್ಲ. ನೀವೇನಾದರೂ ಅಂದ್ಕೊಳ್ಳಿ, ನಂಗೆ ಅರವತ್ತು ವರ್ಷ ಅಂತ ಅಂದ್ಕೊಂಡ್ರು ನನಗೆ ಯಾವ ಬೇಜಾರು ಇಲ್ಲ. ಹಾಂ, dhokla recipe isn't it four ಕಡಲೆಬೇಳೆ one rice? No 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 no, four rice one ಕಡಲೆಬೇಳೆ, ಕಾಲು ಭಾಗ ಉದ್ದಿನಬೇಳೆ, ಮತ್ತೇನು ಹಾಕಿದ್ಲು ಅಷ್ಟೇ ಅಷ್ಟೇ, ಉದ್ದಿನಬೇಳೆ ಕಾಲು ಭಾಗ ಹಾಕಿದ್ಲು. ಸೊ ನಾಲ್ಕು ಅಕ್ಕಿ ನೆನ್ಪಿಟ್ಕೊಳ್ಳಿ, ನಾಲ್ಕು ಅಕ್ಕಿ. ಶಶಿಕಲಾ ಅವರು ಹಾಯ್ ಅಂತ ಹಾಕಿದ್ರೆ, ವಸಂತ ಅವರು ನಿಮ್ಮ ಫ್ರೆಂಡ್ಶಿಪ್ ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ. ಮತ್ತೆ ನನ್ನ ಮಗ ಇವಾಗ ಸೆವೆಂತ್ ಸ್ಟ್ಯಾಂಡರ್ಡ್, ಅವ್ನು ಸರಿಯಾಗಿ ಓದ್ತಾ ಇಲ್ಲ, ಹೇಗೆ ಅವನನ್ನ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಪ್ಲೀಸ್ ಇದ್ರ ಬಗ್ಗೆ ಮಾತಾಡಿ. ಓಕೆ, ಸ್ಕೂಲಲ್ಲಿ ಏನು ನಡೀತಾ ಇದೆ ಒಂದು ಸ್ವಲ್ಪ ಗಮನ ಕೊಡಿ. ನೀವು ಸ್ಕೂಲ್ಗೆ ಒಂದು ಸಲ ಎರಡು ಸಲ ಅಷ್ಟೇ ಹೋಗಿ ಬನ್ನಿ, ತುಂಬಾನೂ ಹೋಗಬೇಡಿ, ಹೋಗಿ ಬನ್ನಿ. ಮನೇಲಿ ಬಂದಾಗ ಮಗುವ ಹಾವಭಾವ ನೋಡಿ, ಅಂದರೆ ಯಾವ್ದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಕೆಲವು ಮಕ್ಳಿಗೆ ಸ್ಟಡೀಸಲ್ಲಿ ಇಂಟ್ರೆಸ್ಟ್ ಇರಲ್ಲ, ಹಾಗಂತ ನಾವು ಎಷ್ಟು ಪ್ರೆಷರ್ ಹಾಕಿದ್ರು ಅವರು ಇಂಪ್ರೂವ್ಮೆಂಟ್ಸ್ ಕಾಣಿಸಲ್ಲ. ಬಟ್ ಗಮನಿಸಿ, ಆದಷ್ಟು ಮಗುಗೆ ಕಾನ್ಸಂಟ್ರೇಷನ್ ಹೆಚ್ಚಾಗೋ ರೀತಿಯಲ್ಲಿ ಪೇಂಟಿಂಗು, ಮ್ಯೂಸಿಕ್ಕು ಅಥವಾ ಇನ್ನೇನೋ ಕ್ಲಾಸಸ್ಗೆ ಜಾಯಿನ್ ಮಾಡಿಸಿ. ಬರೀ ಓದು ಓದು ಅಂದರೆ ಸ್ವಲ್ಪ ಕಷ್ಟನೇ. ಸುಶೀಲಾ ಅವರು, ನಿಮ್ಮ ಫ್ರೆಂಡ್ ಚಪಾತಿ ಮಾಡೋ ಸ್ಟೈಲ್ ಬಹಳ ಇಷ್ಟ ಆಯಿತು, ಅವರು ಯಾವ ರೀತಿ ಮಾಡ್ತಾರೆ ಅಂತ ತಿಳಿಸಿ ಪ್ಲೀಸ್. <laughs> ಅವಳದು ಅದೊಂದು ಹಾಗೆ ಇವಾಗಲ್ಲ, ನಾವು ಕಾಲೇಜಿಂದ ಮಧ್ಯಾಹ್ನ ಸೈನ್ಸ್ ಇದ್ದಿದ್ದರಿಂದ ನಾವೆಲ್ಲ ಎಲ್ಲರೂ ಸೈನ್ಸ್ ತೊಗೊಂಡಿದ್ವಿ. ಮಧ್ಯಾಹ್ನ ಒಂದು ಪೀರಿಯಡ್ ಮ್ಯಾಥ್ಸ್ ಏನೋ ಬಂದಿಲ್ಲ, two periods maths T lecture ಬಂದಿಲ್ಲ ಅಂದ ತಕ್ಷಣ ಅವಳಿಗೆ ಹೇಳೋದು. ನಮ್ಮ ಮನೇಲೆಲ್ಲ ಏನು ಮಾಡಿದ್ರು ಅಂದರೆ, ನನಗೆ ಬೇರೆ ಕಾಲೇಜ್ ಸೇರಿಸ್ಬೇಕು ಅಂತ ತುಂಬ ಟ್ರೈ ಮಾಡಿ ಸಿಗದೇ ಇದ್ದಿದ್ದಕ್ಕೆ ನಾನು ಸಪ್ನಾ ಒಂದು ಕಾಲೇಜಿಗೆ ಹೋದ್ವಿ, ಹರ್ಷ ರಚಿತಾ ಒಂದು ಕಾಲೇಜಿಗೆ ಹೋದರು, ಬೇರೆ ಬೇರೆ ಕಾಲೇಜ್. ಬಟ್ ಪ್ರತಿದಿನ ಮೀಟ್ ಆಗಿದ್ದೀವಿ ನಾವು. ತುಂಬ ಎಲ್ರಿಗೂ ಮಾತಾಡಬೇಕು ಅನ್ಸಿದಾಗ ನಮ್ಮ ಹರಿಹರೇಶ್ವರನ ದೇವಸ್ಥಾನಕ್ಕೆ ಹೋಗಿ ಕಟ್ಟೆ ಮೇಲೆ ಕುತ್ಕೊಂಡು ಮಾತಾಡ್ತಾ ಇದ್ದಿದ್ದು ನಾವು. ಆಮೇಲೆ ಹರ್ಷನ್ ಮನೇಲಿ ಅಮ್ ಅವರು ಕಚ್ ಗುಜರಾತ್, ಅಮ್ಮ ಅಂದರೆ ಆಂಟಿ ಅಲ್ಲಿಗೆ ಹೋಗ್ಬಿಡೋರು ವರ್ಷಕ್ಕೊಂದ್ಸಲ, ಅಲ್ಲಿ ಕೆಲಸ ಅದು ಏನೋ ಅಲ್ಲಿಗೆ ಹೋಗ್ತಾ ಇದ್ರು, ತಿಂಗ್ಳುಗಟ್ಟಲೆ ಹೋಗ್ತಾ ಇದ್ರು. ಆಗೆಲ್ಲ ಹರ್ಷನೇ ಮನೆಯೆಲ್ಲ ನೋಡ್ಕೋಬೇಕಿತ್ತು, ಅಡುಗೆ ಮಾಡಬೇಕಿತ್ತು. ಸೊ ನಮ್ಗೆ ಅದೊಂದು ಲಾಟ್ರಿ. ಆಂಟಿ ಇಲ್ಲ ಅಂದ ತಕ್ಷಣ ಹರ್ಷ ಅಡುಗೆ ಮಾಡ್ತಾಳೆ. ಅಜಾನ್ ಆಗ್ತಾ ಇದೆ.
ಓಕೆ, ಹರ್ಷ ಅಡುಗೆ ಮಾಡ್ತಾಯಿದ್ಲು, ನಾವೆಲ್ಲ ಹೋಗ್ಬಿಡೋದು. ನಮ್ಮ ಮೆನು ಅದು ಮಾಡೆ ಇದು ಮಾಡೆ, ನಾವು ಹೆಲ್ಪ್ ಮಾಡ್ತೀವಿ ಮಾಡು ಅಂತ ಏನೂ ಮಾಡ್ತಿರ್ಲಿಲ್ಲ, ನಾವು ಕುತ್ಕೊಂಡು ತಿನ್ನೋದಷ್ಟೇ. ಬಟ್ ಆವಾಗಿಂದಲೂ ನಮಗೆ ಹಿಂಗೇನೆ ಅಡುಗೆ ಮಾಡಿ ತಿನ್ನಿಸಿ ತಿನ್ನಿಸಿ ನಮ್ಮನ್ನು ನೋಡ್ಕೊಂಡಿದ್ದಾಳೆ. ಏನು ಹೇಳೋಕ್ಕಾಗಲ್ಲ, ಅದೇ ನೋಡೋದ್ರಲ್ಲ. ನಾಳೆ ವಿಡಿಯೋ ನೋಡಿ, ಅವಳಿಗೊಂದು ಗಿಫ್ಟ್ ಕೂಡ ಸಿಕ್ತು ಅದಕ್ಕೋಸ್ಕರ. ಓಕೆ, ಈಗ ಲೈವ್ ಕಮೆಂಟ್ಸ್ ತಗೋಣ. ಅನ್ಸೂಯ ಅವರು, ಶಶಿಕಲಾ, ಸುಪ್ರಿಯಾ ಅವರು, ಪ್ರಯಾಣ ಹೇಗಿತ್ತು ಅಂತ ಕೇಳ್ತಾ ಇದ್ದೀರಾ. ಸುಪ್ರಿಯಾ ಅವರೇ ಗುಡ್ ಈವ್ನಿಂಗ್. ಪ್ರಯಾಣ ತುಂಬ ಚೆನ್ನಾಗಿತ್ತು, ಅಂದರೆ ನಿಜವಾಗ್ಲೂ ಮೆಮೊರೇಬಲ್ ಆಗಿತ್ತು, ತುಂಬ ಖುಷಿ ಪಟ್ಟು ಎಂಜಾಯ್ ಮಾಡಿದಂಥ travel ಅದು. ಹಾಗೆ ಆಶಾ ಹಾಯ್, ಮಮತಾ, ಶ್ವೇತಾ, ಸಾಗರ್, ಸೊ ಸಣ್ಣ ಸಣ್ಕೊನಟ್ಟಿ, ಓಕೆ, ವೀಣಾ ಅವರು, ಶೋಭಾ, ಅನ್ಸೂಯ ಅವರು, ಎಲ್ರಿಗೂ ಗುಡ್ ಈವ್ನಿಂಗ್, ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ. ಅನ್ಸೂಯ ಅವರು very nice video from Sholapur, thank you, thank you so much. Ani village vlogs ಅಂತ ಹಾಯ್ ಅಂತ ಹಾಕ್ತಾ ಇದ್ದಾರೆ. ಲತಾ ಅವರು ಹಾಯ್, ಕವಿತಾ ಹಾಯ್, ಭವ್ಯ, ಮಂಜುಳಾ, ನೆಲ್ಲಿಗುಡ್ಡ, ಮಂಜುಳಾ ನೆಲ್ಲಿಗುಡ್ಡ, ಓಕೆ. ನೆಲ್ಲಿಗುಡ್ಡ ಅಂದರೆ ನಾವು ಹೋಗಿದ್ವ ಚಿಕ್ಕಮಗಳೂರು, ಅದೇ ಅನ್ಕೋತೀನಿ. ಶೋಭಾ ಅವರು ಸದ್ಯ ಮೇಳ ಇಲ್ವಾ? ನಾ ಇದ್ರೆ ನಾ ಮುಂಚೆನೆ ತಿಳಿಸ್ತೀನಿ, ಈಗ ಸದ್ಯಕ್ಕೆ ಯಾವುದೂ ಇಲ್ಲ. ರಾಧಾ ಅವರು how are you ಅಂತ ಕೇಳ್ತಾರೆ, ಫೈನ್ thank you. Shweta ಅವರು ಗೃಹ ಪ್ರವೇಶ ಯಾವಾಗ ಮ್ಯಾಮ್, ಮನೆ ಅಪ್ಡೇಟ್ ತಿಳಿಸಿ. ಗೃಹ ಪ್ರವೇಶ ಇನ್ನೂ ತುಂಬ ಲೇಟ್ ಆಗುತ್ತೆ, ತುಂಬ ಕೆಲಸ ಇದೆ ಮನೆದು ನಡೀತಾ ಇದೆ, ಇಂಟೀರಿಯರ್ ವರ್ಕ್ ತುಂಬ ಇದೆ ನಮ್ಮದು ನಡೀತಾ ಇದೆ, ಕಾರ್ವಿಂಗ್ಗೆ ತುಂಬ ಟೈಮ್ ತಗೊಳ್ತಾ ಇದೆ. ನಳಿನಾ ಅವರು fine thank you. Syed Syed okay nice ಅಂತ ಹಾಕಿದ್ದಾರೆ. ಚೇತ್ನಾ ಹಾಯ್, ಶ್ವೇತಾ ನೆಕ್ಸ್ಟ್ ಮೇಳ ನಂದಿ ಲಿಂಕ್ ಗ್ರೌಂಡ್ ನಾಯಂಡನಹಳ್ಳಿ ಮಾಡಿ ma'am. Nandi link ground, okay okay, Nayandanahalli try ಮಾಡೋಣ. ಸಿದ್ದು ಹಾಯ್, gayu ಸಿಸ್ ಅಂತ ಇದ್ದಾರೆ, hi. Maltesh hi, Pushpa hi, Netravati hi, Geetha ಅವರು ನಮಸ್ತೆ ಮ್ಯಾಮ್, ಚೆನ್ನಾಗಿದ್ದೀರಾ? ಸರ್ಗೂ ಕೇಳಿದೆ ಅಂತ ಹೇಳಿ. Shalini hi, Srinivas B S ma'am, ನಾನು ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿ ನಿಮ್ಮ ಹಾಗೆ ಗೃಹ ಪ್ರವೇಶ ದಿನ ಶೋರ್ ಕೊಡೋ ಆಸೆ ಇದೆ ಮೇಡಮ್. ಮ್ಯಾಮ್ ನಾನು ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿ ನಿಮ್ಮ ನಿಮ್ಮ ಹಾಗೆ ಗೃಹ ಪ್ರವೇಶ ದಿನ ಶೋರು ಕೊಡೋ ಆಸೆ. ನಂಗೆ ಅರ್ಥ ಆಗ್ಲಿಲ್ಲ. ಶ್ರೀನಿವಾಸ್ ಬಿ ಎಸ್ ಅನ್ನೋ ಐಡಿಯಿಂದ ಬಂದಿದೆ ಇದು, ಏನಂತ ನಂಗೆ ಸ್ವಲ್ಪ ಕ್ಲಿಯರ್ ಆಗಿ ಹಾಕಿ. ಮಮತಾ ಅವರು ಹಾಯ್ ಸಿಸ್ಟರ್, ಕಾಫಿ ಆಯ್ತಾ ಅಂತ. ಆಯ್ತು ಆಯ್ತು. ಅನ್ಸೂಯ ಎಸ್ ಶ್ರೀನಿವಾಸ್ ಮ್ಯಾಮ್, ನಮ್ಮನ್ನು ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿ ಗೃಹ ಪ್ರವೇಶ ದಿನ ಉಡುಗೊರೆ ಕೊಡೋ ಆಸೆ ಇದೆ. ಗೊತ್ತಿಲ್ಲ, ನಾನು ಅದನ್ನ ಹೇಳೋಕ್ಕಾಗಲ್ಲ. ಹೇಗೆ ತಾನೇ ನಾನು ಮ್ಯಾನೇಜ್ ಮಾಡೋಕ್ಕಾಗತ್ತೆ ಅಲ್ವಾ? ಬಟ್ ಗೃಹ ಪ್ರವೇಶ ದಿನ ಇನ್ವೈಟ್ ಮಾಡೋಕ್ಕಾಗದೇ ಇದ್ರು ಬಾಕಿ ದಿನ ಇನ್ವೈಟ್ ಮಾಡ್ತೀನಿ, ಯಾಕೆಂದರೆ ಕಷ್ಟ ಆಗುತ್ತೆ ನಮಗೂ ಇಲ್ಲಿ ಮ್ಯಾನೇಜ್ ಮಾಡಲಿಕ್ಕೆ. ನೋಡೋಣ, ಅದೆಲ್ಲ ಈಗಲೇ ಡಿಸ್ಕಷನ್ ಬೇಡ ಅಲ್ವಾ? Soumya, Shweta, voice is clear, thank you, thank you so much. Geetha S ಅಂತ ಹಾಕಿದ್ದಾರೆ. ಶಾಲಿನಿ ವಾಯ್ಸ್ ಕೇಳಿಸ್ತಾ ಇದೆ, ನಮಸ್ತೆ ಅಕ್ಕ. ಸುವರ್ಣ ಅವರು hi Shweta ma'am, please hormonal imbalance ಬಗ್ಗೆ ವಿಡಿಯೋ ಮಾಡಿ. ಮಾಡಿದ್ದೀನಿ ನಾನು, ಓಕೆ, ಮತ್ತೆ ಒಂದಿನ ಮಾಡ್ತೀನಿ. ಸುವರ್ಣ ಅವರು hi ma'am, how are you G? I am fine, thank you. Bhagya ಅವರು ಅಕ್ಕ ನಾನು ಭಾಗ್ಯ ಗೆಜ್ಜೆ ವಸ್ತ್ರ, ನಮಸ್ತೆ. ನಮಸ್ತೆ ಭಾಗ್ಯ, ನೆನ್ನೆ ತಾನೇ ನಿಮ್ಮನ್ನ ನೆನ್ಸ್ಕೊಂಡ್ವಿ ಭಾಗ್ಯ, ಏನೋ ಕೆಲಸ ಮಾಡ್ತಾ ಇದ್ವಿ ಅವಾಗ ನಿಮ್ ನೆನಪಾಯ್ತು, ನಿಮ್ದೊಂದು ಹೆಸರು ಬರ್ದು ಇಟ್ಕೊಂಡೆ ನಾನು. ಆ ನೆನ್ಸ್ಕೊಳ್ತಾ ಇರ್ತೀವಿ ಪ್ರತಿದಿನ ಪೂಜೆ ಮಾಡುವಾಗ, ನಿಮ್ಮನ್ನ ಮರೆಯಕ್ಕಾಗತ್ತಾ? ಹರ್ಷಿತಾ ಅವರು ದೀಪಾವಳಿಯಲ್ಲಿ ಮಾಡೋ ಲಕ್ಷ್ಮೀ ಪೂಜೆ ಬಗ್ಗೆ ತಿಳಿಸಿಕೊಡಿ. ಓಕೆ. ಸರಸ್ವತಿ ಅವರು hi ma'am, good evening. Soumya, friends ಜೊತೆ ಮಾಡಿದ vlog ತುಂಬ ಚೆನ್ನಾಗಿತ್ತು, ನಾವೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ, thank you. Geetha ಅವರು hi ma'am, good evening. Suvarna ಅವರು ಮ್ಯಾಮ್ ಎಷ್ಟು ಏಜ್ ನಿಮಗೆ, ಎಷ್ಟು ಏಜ್? ಏಯ್ಟಿ ಟೂ ಅಂದರೆ ಈಗ ಫಾರ್ಟಿ ತ್ರೀ ಕಂಪ್ಲೀಟ್ ಏಪ್ರಿಲಿಗೆ, ಹಾಂ ಫಾರ್ಟಿ ತ್ರೀ ಕಂಪ್ಲೀಟ್ ಆಗಿ ಫಾರ್ಟಿ ಫೋರ್ ಸ್ಟಾರ್ಟ್ ಆಗಿದೆ. Good evening Gayathri, how are you? Fine, thank you. Netra ಅವರು hi sister, how are you? Fine. Netra ಅಮ್ಮ ಹೇಗೆ? ಅಮ್ಮ ಚೆನ್ನಾಗಿದ್ದಾರೆ, ಅಮ್ಮ ರಾಜಸ್ಥಾನ್ ಟ್ರಿಪ್ಪಿಗೆ ಹೋಗಿದ್ದಾರೆ, ಬರೀ ಚೆನ್ನಾಗಿಲ್ಲ trip ಮಾಡ್ತಾ ಇದ್ದಾರೆ. Jyothi hi ma'am, good evening ಅಂತ ಹೇಳ್ತಾರೆ. ಸುವರ್ಣ ಅವರು ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಮ್ಯಾಮ್. I don't ಏನು ತಲೆನೇ ಕೆಡ್ಸ್ಕೊಳ್ಳಲ್ಲ. ನೈನ್ಟೀನ್ ಏಯ್ಟಿ ಟೂ ನಮ್ಮದು, ನಮ್ದು ಎಲ್ಲರದು ನೈನ್ಟೀನ್ ಏಯ್ಟಿ ಟೂ ನಮ್ಮ ಬ್ಯಾಚಿಂದು. ಅದ್ರಲ್ಲಿ ಒಬ್ಬರೋ ಇಬ್ಬರೋ ಡಿಸೆಂಬರ್ ಬಾರ್ನ್ ಇರೋರು ಏಯ್ಟಿ ಒನ್ ಇರ್ತಾರೆ ಅಷ್ಟೇ, ಹೆಚ್ಚು ಕಡಿಮೆ ಒಂದೇ ಏಜ್ನವ್ರು ನಾವೆಲ್ಲ. Eighty two ಬ್ಯಾ eighty two date of birth. Prabha ಅವರು ಹಾಯ್ ಮೇಡಮ್. ಪುನೀತಾ ಅವರು ಅಕ್ಕ ನೀವು ಯಾವಾಗಲೂ ಮಾಮೂಲಿ ಪೂಜೆ ಮಾಡ್ತೀರಾ ಅಥವಾ ವ್ರತಗಳನ್ನು ಮಾಡ್ತೀರಾ ಅಕ್ಕ ಅಂತ. ವ್ರತಗಳು ವರಮಹಾಲಕ್ಷ್ಮಿ ವ್ರತಾನೇ, ಇನ್ನು ಹಬ್ಬ ಅನ್ನೋದಕ್ಕಿಂತ ವ್ರತಾನೇ. ಗಣೇಶ ಚತುರ್ಥಿ ಆಗಲಿ ಯಾವುದೇ ಹಬ್ಬಗಳಾಗಲಿ ಅದು ವ್ರತಾನೇ. ನೇತ್ರ ಅವರು good evening sister, good evening. Sneha ಆಯ್ತು ಕಳ್ಸ. ಸೌಮ್ಯ ಅವರು ಮ್ಯಾಮ್ ನಿಮ್ಮ ಫ್ರೆಂಡ್ ಪೇರಳೆ ಹಣ್ಣಿನ ಜ್ಯೂಸ್ ತುಂಬ ಚೆನ್ನಾಗಿ ಮಾಡಿದ್ರು, ಅದರ recipe ಹೇಳಿ. ನಾನು ಮಾಡ್ತೀನಿ, ಅವಳು ಹೇಳಿದಾಳೆ ಬಟ್ ನಾ ಮಾಡಿ ತೋರಿಸ್ತೀನಿ. ಜ್ಯೋತಿ ಅವರು ಹೆಲೋ ಹಾಯ್ ಅಂತ ಕಳ್ಸಿದ್ರೆ. ಶಿಗಡಿ ಅವರು ಹಾಯ್. ಮಮತಾ ನೀವು ನಮಗೆ ರಿಲೇಷನ್ ಆಗಬೇಕು ಸಿಸ್ಟರ್, <laughs> ನೋಡಿ ಗೊತ್ತೇ ಇರಲ್ಲ. ವಿನುತಾ ಅವರು ಹಾಯ್ ಅಕ್ಕ, ಪೋಸ್ಟ್ ಡೆಲಿವರಿ ಡಯಟ್ ಹಾಗೂ ಆರೈಕೆ ವಿಡಿಯೋಸ್ ಮಾಡಿ ವಿತ್ your ಅಮ್ಮ. ಓಕೆ. ಅಶ್ವಿನಿ ಹಾಯ್ ಮ್ಯಾಮ್ ಅಂತ ಹೇಳ್ತಾರೆ. ಪ್ರಿಯಾ ಅವರು hi ma'am, felt happy by seeing Maharashtra videos, thank you. My pregnant ladies can perform Agnihotra. My ಅಲ್ಲ ಮ್ಯಾಮ್, ಪ್ರೆಗ್ನೆಂಟ್ ಅಲ್ವಾ ಅದು? Okay, pregnant ladies can, yes ಮಾಡಿ, ಏನು ತಪ್ಪಿಲ್ಲ. Manjunath S Dambal, okay. This is Manjunath from Koppal. My mother Uma and sister Vibha ತುಂಬ ಒಳ್ಳೆ ಫಾಲೋ ಮಾಡ್ತಾರೆ ನಿಮ್ಮ ಚಾನಲ್ನ ma'am. Thank you sir, thank you so much. ನಮ್ಮ ವಿಶಸ್ ಕನ್ವೆ ಮಾಡಿ ಅವ್ರಿಗೂ ಕೂಡ.
Deepak hi. Hi ma'am, ಹೇಗಿದ್ದೀರಾ? ಫೈನ್. ಮಂಜುಳಾ ಅವರು, ಅಲ್ಲ ಮೇಡಮ್ ನಮ್ಮ ಸರ್ನೇಮ್. ಹಾಂ, <laughs> ಓಕೆ ಓಕೆ. ಮಂಜುನಾಥ್ ಅವರು, this is okay, thank you sir, ನಿಮ್ಮದು ಮೆಸೇಜ್ ತಲುಪ್ತು, ನನ್ನ ನಮಸ್ತೆ ತಿಳಿಸಿ ಇಬ್ರಿಗೂ. ನೈದಿಲಾ ಪ್ರಕಾಶ್, ಹಾಯ್ ಮ್ಯಾಮ್, ನಿಮ್ಮ ವಿಡಿಯೋಸ್ ತುಂಬ ಮೀನಿಂಗ್ಫುಲ್ ಆಗಿರುತ್ತೆ. Thank you Bhagya, thank you thank you thank you ಅಕ್ಕ. ಭಾಗ್ಯ <laughs> ಮಗ ಚೆನ್ನಾಗಿದ್ದಾನ ಭಾಗ್ಯ? ಶಿಗಡಿ, ಓಕೆ ಮ್ಯಾಮ್, ನಾವು ನಿಮ್ಮನ್ನ ಮೈಸೂರಲ್ಲಿ ಮೀಟ್ ಮಾಡಿದ್ವಿ, ನೀವು ನಿಮ್ಮ behaviour very good ma'am, you are super ma'am. Oh thank you. H ಅಂತ ಇದೆ, ನಿಮ್ಮ ಫ್ರೆಂಡ್ ಜೊತೆ ಕಳೆದ ದಿನ ಚೆನ್ನಾಗಿತ್ತು, ಮೆಮೊರೇಬಲ್ ಆಗಿತ್ತು. ಅವಳನ್ನ ಮತ್ತೆ ಮೀಟ್ ಮಾಡಕ್ ನಾವ್ ಎಲ್ರೂ ಕಾಯ್ತೀವಿ ಈಗ, ಅವಳು ಯಾವಾಗ ಬರ್ತಾಳೋ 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 ಅಂತ. ಒಂದ್ ರೀತಿ ಟಾಮ್ ಬಾಯ್ ತರ ಇದ್ದಿದ್ದು ಸ್ಕೂಲ್ ಆ್ಯಂಡ್ ಕಾಲೇಜಸ್ ಅಲ್ಲಿ, ಧೈರ್ಯವಂತೆ. ಅವಳು ಗಾಡಿಯಲ್ಲಿ ಗಾಡಿ ಓಡಿಸ್ತಾ ಇದ್ರೆ ಹಿಂದೆ ನಾನು ಆರಾಮಾಗಿ ಸೇಫಾಗಿ ಕುತ್ಕೊಳ್ತಾ ಇದ್ದೆ, ಜಾಸ್ತಿ ತಲೆ ಕೆಡ್ಸ್ಕೊಳ್ತಾ ಇಲ್ಲ, ಎಲ್ಲ ಅವಳೇ ಹ್ಯಾಂಡಲ್ ಮಾಡ್ತಾಳೆ ಬಿಡು ಅನ್ನೋ ಥರ. ತುಂಬ ಧೈರ್ಯ, ಏನ್ ಬೇಕಾದ್ರೂ ಫೇಸ್ ಮಾಡ್ತೀನಿ ನಾನು ಅನ್ನೋ ಅಷ್ಟು ಧೈರ್ಯ ಅವಳಿಗೆ. ಮನೆನೂ ಹಾಗೆ ಮ್ಯಾನೇಜ್ ಮಾಡ್ತಾಳೆ, ಅಡುಗೆನೂ ಚೆನ್ನಾಗಿ ಮಾಡ್ತಾಳೆ. <laughs> ಸುವರ್ಣ ಅವರು, ಮೇಡಮ್ ನಿಮ್ಮಮ್ಮ ಅಂದರೆ ನನಗೆ ತುಂಬ ಇಷ್ಟ. Thank you. ನೇತ್ರ ಅವರು, ನಿಮ್ಮ ಎಲ್ಲ types to super, big fan of you, love you ಅಕ್ಕ. Thank you so much. Rekha ಅವರು ಹಾಯ್. ಅಶ್ವಿನ್ ಅವರು ಹಾಯ್ ಅಕ್ಕ, ತುಂಬ ಚೆನ್ನಾಗಿ ಕಾಣಿಸ್ ಕಾಣಿಸ್ತಿದ್ದೀರಾ, <laughs> thank you. Nalina ಅವರು ಹಾಯ್ ಮ್ಯಾಮ್, ನಾನು ಸಂತೆಬೆನ್ನೂರು ಹತ್ರನೇ ಇರೋದು ಮ್ಯಾಮ್. ಉಡುಗ್ ಉಡುಗೊರೆ I am very ಹಾಂ ಉಡುಗಿರಿನಾ? Okay, I am very proud of you ma'am, the way you vlogging is inspiring me lot. Thank you so much ma'am. Thank you so much Nalina ಅವರೇ. ಪ್ರಭಾಸ್ ಅವರು ಹಾಯ್. ವಿನುತಾ ಅವರು ಹಾಯ್ ಅಕ್ಕ, I will be very happy to see you if you can share pregnancy diet also. Definitely I try to share. Okay. Soumya ಅವರು, ಮ್ಯಾಮ್ ನಿಂಬೆ ಜ್ಯೂಸಿಂದ ಕ್ಯಾಂಡಿ ಮಾಡಿ ಮಾಡಿದ್ರಲ್ವಾ, ಅದು ಹೇಗೆ ಮಾಡೋದು ಹೇಳಿ ಪ್ಲೀಸ್. ಓಕೆ <laughs> ಕೇಳ್ತೀನಿ, ಹೇಳ್ತೀನಿ ಅವಳಿಗೆ. ಸುರಭಿ ಅವರು hi ma'am. Nagaraj hi ma'am. Shigadi ma'am, ಹೇಗೆ ಎಲ್ಲ ಕಡೆ ಮೇಂಟೈನ್ ಮಾಡ್ತೀರಾ? ಏನೋ ಗೊತ್ತಿಲ್ಲ, <laughs> ಆಗ್ತಾ ಇದೆ. ಆ್ಯಂಡ್ ಫ್ಯಾಮಿಲಿ ಸಪೋರ್ಟ್ ಕೂಡ ಬೇಕಲ್ವಾ? ಟಚ್ ವುಡ್, ಗಾಡ್ಸ್ ಬ್ಲೆಸ್ಸಿಂಗ್. ಅದು ಒಂದು ನನಗೆ ಏನಂದರೆ, ನೀವು ಲಾಸ್ಟ್ vlog ನೋಡಿದ್ರೆ ನಿಮ್ಗೆ ಗೊತ್ತಿರತ್ತೆ, ವಿಜಯದಶಮಿ ದಿನ ನಾವು ಕಾರ್ ತೊಗೊಂಡ್ವಿ. ಕಾರ್ ತೊಗೊಳೋದು ದಿನಕ್ಕೆ ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಮನೆಯವ್ರಿಗೆ ಕೈದು ಆಪ್ರೇಷನ್ ಆಗಿದ್ದು. ನಾನು trip ಕ್ಯಾನ್ಸಲ್ ಮಾಡಿದೆ. ಹರ್ಷಂಗೂ ಫೋನ್ ಮಾಡಿ ಹೇಳಿದೆ, ಇಲ್ಲ ನಾನು ಬರಲ್ಲ ಈಗ ಸದ್ಯಕ್ಕೆ, ಅವ್ರಿಗೆ ಹೆಲ್ಪ್ ಬೇಕಾಗತ್ತೆ, ಸೊ ನಾನು ಬರೋದೇ ಇಲ್ಲ ಅಂತ. ಮೂರೇ ದಿನಕ್ಕೆ ಚೇತರಿಸ್ಕೊಂಡ್ರು. ಆಮೇಲೆ ಹಠಕ್ಕೆ ಬಿದ್ದರು, ಇಲ್ಲ ನೀ ಹೋಗು, ಇಷ್ಟು ಇಪ್ಪತ್ನಾಲ್ಕು ವರ್ಷದಿಂದ ಅವಳು ಕರಿತಾ ಇದ್ದಾಳೆ, ಅವಳು ಬರ್ತಾಳೆ ಇಲ್ಲಿಗೆ, ನೀನು ಹೋಗಿಲ್ಲ, ನೀನು ಹೋಗು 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 ಅಂತ. ಸರಿ ತಕ್ಕಂತ ಟಿಕೆಟ್ ಬುಕ್ ಮಾಡಿದ್ವಿ. ತತ್ಕಾಲ್ ತೆಗ್ಸೋಣ ಅನ್ಕೊಂಡು, ಆಮೇಲೆ ಆರ್ ಎ ಸಿ ಆಯಿತು, ಆರ್ ಎ ಸಿಯಿಂದ ಕನ್ಫರ್ಮ್ ಆಯಿತು. ನಾವು ಹೋಗ್ತೀವೋ ಇಲ್ಲೋ ಅಂತ ಅನ್ಸಿತ್ತು. ಸಪ್ನಾ ಅಂದ್ಲು, ಯಾಕೆ ಎದ್ರನಾಗ ಇಬ್ರಿದೀವಿ ನಾವು, ಒಬ್ರಲ್ಲ, ಬಸ್ ಆದ್ರೂ ಪರವಾಗಿಲ್ಲ ಹೋಗೋಣ ನಡಿ ಅಂತ. ಓಕೆ, ಒಬ್ರಿಗೊಬ್ರು ಧೈರ್ಯ ಅನ್ಕೊಂಡು ದೂರ ಆದ್ರೂ ಪರವಾಗಿಲ್ಲ ಹೊರಟ್ವಿ. ತುಂಬಾ ಖುಷಿ ಆಯ್ತು. ಮತ್ತೆ ಹೋಗೋದು ಅಥವಾ ಅವಳು ಬರೋದು ಇದ್ದೇ ಇರುತ್ತೆ. ಇನ್ ಮುಂದಕ್ಕೆ ನನ್ಗೂ ಕೂಡ ಮನೆ ಈಗ ಕೆಲಸ ಶುರು ಆದ್ರೆ, ಗೃಹ ಪ್ರವೇಶ ಎಲ್ಲ ಬಂದ್ರೆ ಅವರು ಬರ್ತಾರೆ, ಎಲ್ರೂ ಬರ್ತಾರೆ, ನೋಡೋಣ. <laughs> ಈ hi ma'am, I am I am from Ballari, once visit Ballari definitely. Anjali ಅವರು ಹಾಯ್ ಅಂತ. ಸುಶೀಲ್ ಅವರು ಮ್ಯಾಮ್ ನಿಮ್ಮ ಫ್ರೆಂಡ್ ಚಪಾತಿ ಮಾಡೋ ರೀತಿ ತುಂಬ ಇಷ್ಟ ಆಯಿತು, ಅದನ್ನು ಹೇಗೆ ಮಾಡೋದು ತಿಳಿಸಿಕೊಡಿ. ಓಕೆ. ನನ್ನ ನೇಮ್ ತೇಜಸ್ವಿನಿ. ಓಕೆ ತೇಜಸ್ವಿನಿ ಅವರೇ. ಮ್ಯಾಮ್ ನಿಮ್ಮ ಫ್ರೆಂಡ್ ಮಾಡಿದ್ದ ರೆಸಿಪೀಸ್ ಮತ್ತೆ ಮಾಡಿ ತೋರಿಸಿ ಪ್ಲೀಸ್. ಓಕೆ ಗೀತಾ ಬಡಿಗೆ ಧನ್ಯವಾದಗಳು ಸಿಸ್ಟರ್, ಧನ್ಯವಾದಗಳು ಮ್ಯಾಮ್. ಗಿರೀಶ್ ಅವರು ಹಾಯ್, ತ್ರಿವೇಣಿ ಹಾಯ್, ಶಕುಂತ್ಲಾ ಅವರು ನಮಸ್ತೆ ಮ್ಯಾಮ್, ನೆಕ್ಸ್ಟ್ ಎಪಿಸೋಡಲ್ಲಿ ಹೆಣ್ಮಕ್ಳು ಮುಟ್ಟಿನ ಬಗ್ಗೆ ಅದು ಕೆಟ್ಟದಲ್ಲ ಅನ್ನೋ ಬಗ್ಗೆ ತಿಳಿಸಿಕೊಡಿ, love you. <laughs> Thank you. Netra ಅವರು ಹಾಯ್, ಮಕ್ಕಳು ಇದಾರಾ ನಿಮ್ಮ ಮಕ್ಕಳು ಇದಾರಾ? ಓಕೆ ಹೊಸಬ್ರು ಅನ್ಸುತ್ತಲ್ಲ ನೀವು. ಓಕೆ ನನ್ಗೆ ಒಬ್ನು ಮಗ ಇದ್ದಾನೆ. ಶ್ವೇತಾ ಅವರು travel ವ್ಲಾಗ್ಸ್ ಯಾಕೆ ಸ್ಟಾಪ್ ಮಾಡ್ತಿ ಮಾಡಿದ್ದೀರಾ? ಇಲ್ಲ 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 ಸ್ಟಾಪ್ ಮಾಡಿಲ್ಲ, ನಾನು ಮಂಡೇ ಹಾಕ್ತೀನಿ. ನಿಮ್ಗೆ ಗೊತ್ತು ನಾನು ತಿರುಪತಿಗೆ ಹೋಗಿದ್ದೆ. ತಿರುಪತಿದು ಇನ್ನೊಂದು ಎಪಿಸೋಡ್ ಇತ್ತು, ಅವತ್ತು ಅಪ್ಲೋಡ್ ಆಗಲೇ ಇಲ್ಲ, ವಿಡಿಯೋಸ್ ಎಲ್ಲ ಮಿಸ್ ಆಗಿಬಿಟ್ಟಿತ್ತು. ಬಟ್ ಆ ವಿಡಿಯೋಸ್ ಸಿಕ್ತು ನನಗೆ. ಹೆಂಗಾಗಿದೆ ಅದನ್ನ ಹಾಕ್ಲಾ ಇದನ್ನ ಹಾಕ್ಲಾ ಹೆಂಗಾಗಿದೆ. ನಾಳೆ ಸಂಡೇ ತಿರುಪತಿ vlog ಹಾಕ್ತೀನಿ. ನಾಳೆ ಮಂಡೇಗೆ ನಾವು ಹರ್ಷ ನಮ್ಮನ್ನ ಬೀಳ್ಕೊಟ್ಟಿದ್ದು, ಟ್ರೈನ್ travel ನಮ್ದು ಹೇಗಿತ್ತು, ಅವಳು ಊಟ ಕಟ್ಕೊಟ್ಟಿದ್ದು ಎಲ್ಲದನ್ನು ನಾನು ಮಂಡೇ ಹಾಕ್ತೀನಿ ನೋಡಿ. ಹಾಗೆ ನಾಳೆ ಒಂದು ಸ್ಪೆಷಲ್ ಅಕೇಶನ್ ಇದೆ, ಅದೇನು ಅಂತ ನೋಡ್ಬೇಕಂದ್ರೆ ನೀವು ಮಂಗಳವಾರ ತನಕ ಕಾಯ್ಬೇಕಾಗತ್ತೆ. ನೇತ್ರ ಓಕೆ. ಪರಶುರಾಮ್ ಅವರು ಹಾಯ್ ಮ್ಯಾಮ್ ಅಂತ ಹಾಕಿದ್ದಾರೆ. ಹಲೋ ನಮಸ್ತೆ. ರಾಣಿ ಅವರು hi ma'am, I am Rani ಅಂತ ಹಾಕಿದ್ದಾರೆ. ಶೈಲಶ್ರೀ ಅವರು ಹಾಯ್ gayu ಅವರೇ, ನನ್ನ ಬೆಸ್ಟ್ ಫ್ರೆಂಡ್ ಕೂಡ ಗಾಯತ್ರಿ ನೇ, thank you so much ನಿಮ್ಮ ವ್ಲಾಗ್ಸ್ಗೆ, thank you ma'am. Nagaraj hi ಅಂತ ಹಾಕಿದ್ದಾರೆ. ವಸಂತ ಅವರು ಹಾಯ್ ಅಕ್ಕ, you and your mother, sorry sorry ಎಲ್ಲೋಯ್ತು, ಹಾಂ inspiration for all the women and congratulations, thank you ma'am. Ashwini ಅವರು ಹಾಯ್ ಅಕ್ಕ, ನನ್ನ ಮಗಳು ಬಿ ಇ ಮಾಡ್ತಾಳು ಅಕ್ಕ, ಮಗ ಏಯ್ಟ್ ಸ್ಟ್ಯಾಂಡರ್ಡ್, ಅವರ ಇಬ್ಬರಿಗೂ ಯಾವುದಾದ್ರೂ ವ್ಲಾಗಲ್ಲಿ ಹೇಗೆ ಓದ್ಕೋಬೇಕು ಅಂತ ಹೇಳಿ. ಶೋರ್. ಕತ್ಲಾಗ್ತಾ ಬಂತಲ್ವಾ? ಎಸ್. ಸೌಮ್ಯ ಅವರು ಮ್ಯಾಮ್ ನಾವು ಕೂಡ ಹರಿಹರದವರು ಮ್ಯಾಮ್, ನೀವು ನಮ್ಮ ಹರಿಹರದ ಮಗಳು ಅನ್ನೋದು ನಮ್ಮ ಹೆಮ್ಮೆ, thank you. Suvarna madam ಪ್ರತಿ ಶನಿವಾರ vlog ಮಾಡ್ತೀರಾ? ಪ್ರತಿ ಶನಿವಾರ ವಿಡಿಯೋ ಲೈವ್ ಮಾಡ್ತಾ ಇದ್ದೆ, ಬಟ್ ನಾನೇನೋ travel ಮಾಡ್ತಾ ಇದ್ದೆ, ನಂಗೆ ಮಾಡೋಕ್ಕಾಗಲ್ಲ, ಹಂಗಾಗಿ ಕೆಲವೊಂದ್ಸಲ ಮಿಸ್ ಆಗ್ತಾ ಇತ್ತು. Parashuram I am Mangala. Okay. Ambika ಅವರು, ಅಂಬಿಕಾ ಪಟ್ಟಣ ಶೆಟ್ಟಿ. ಹಾಂ ಪಟ್ಟಣ ಶೆಟ್ಟಿ ಅಂದರೆ ನನಗೆ ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಮನೆಯವ್ರ ಅಕ್ಕ ನೆನಪಾಗ್ತಾರೆ, ಅವ್ರ family surname. Hi ma'am, ma'am B S C ತೋಟಗಾರಿಕೆ ಒಳ್ಳೆ ಕೋರ್ಸ್ ಹೇಳಿ ಮ್ಯಾಮ್, ಓದಬಹುದಾ? ನಿಮ್ಮ ಕಡೆ ಯಾರಾದರೂ ಓದಿದಾರಾ ಮ್ಯಾಮ್, ಪ್ಲೀಸ್ ಹೇಳಿ. ಇದು ಓದಿದ ಮೇಲೆ ಮುಂದೆ ಏನು ಓದಿದ್ರೆ ಒಳ್ಳೇದು ಹೇಳಿ. ನೋಡಿ excellent. B S C agri ನಿಜವಾಗ್ಲೂ ಹೇಳ್ತೀನಿ, ಅದಕ್ಕಿಂತ ನಾನು ನಾನು ತುಂಬ ಜನಕ್ಕೆ ಹೇಳ್ತೀನಿ, ಬರೀ ಮೆಡಿಕಲ್ಲು ಇಂಜಿನಿಯರಿಂಗ್ ಅಂತ ಬೆನ್ನತ್ತಬೇಡಿ, ಸಿಗದೇ ಇದ್ದರೆ ಕಷ್ಟ. ಮತ್ತು ನಮ್ಮ ಫ್ಯೂಚರ್ ಕಾಮರ್ಸ್ ತೊಗೊಂಡ್ರು ಆರ್ಟ್ಸ್ ತೊಗೊಂಡ್ರು ಸ್ವಲ್ಪ ಕಷ್ಟಪಡಬೇಕು. ಅದಕ್ಕಿಂತ agriculture B S C agri M S C agri ಮಾಡಿಕೊಂಡ್ರೆ <coughs> ಗೌರ್ಮೆಂಟ್ ಚ ಜಾಬ್ ಸಿಕ್ಕತ್ತೆ, ಒಳ್ಳೆ ಫ್ಯೂಚರ್ ಇದೆ, ಡೆಫಿನೆಟ್ಲಿ ಫ್ಯೂಚರ್ ಇದೆ. ಪುನೀತ್ ಅವರು, ಅಕ್ಕ ನೀವು ಕನಕದಾಸ ದಾರ ಸಾರಿ ಕನಕಧಾರ ಸ್ತೋತ್ರ, ಲಲಿತಾ ಸ್ತೋತ್ರ ಎಲ್ಲ ಓದುತ್ತೀರಾ, ನಮಿಗೂ ತಿಳಿಸಿಕೊಡಿ please. Definitely. Suvarna, every Saturday live ಬರ್ತೀರಾ? ಹೌದು ಮ್ಯಾಮ್. ಸ್ನೇಹ ಹಾಯ್ ಮ್ಯಾಮ್, ನಿಮ್ಮ ಭೇಟಿಯಾಗಬೇಕು. ನೆಕ್ಸ್ಟ್ ನಾವು ಇವೆಂಟ್ ಮಾಡಿದಾಗ ಭೇಟಿಯಾಗೋಣವಾ? ಕತ್ಲಾಗ್ತಾ ಇದೆ, ಕಾಣಿಸ್ತಾ ಇದೆಯಾ ಸರಿಯಾಗಿ? ಪ್ಲೀಸ್ ಅದನ್ನು ತಿಳಿಸಿ. ಶಿಲ್ಪಾ ಅವರು hi ma'am, I am Shilpa. Shubhangi ಅವರು good evening ma'am. Good evening. Per okay. Mangala from Goa, please come to South Goa ma'am. Definitely Mangala ಅವರೇ. ನೋಡಿ, ಒಂದೊಂದು ರಾಜ್ಯದಲ್ಲಿ ಒಬ್ಬೊಬ್ರು ಸಬ್ಸ್ಕ್ರೈಬರ್ ಸಿಕ್ಕರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನನಗೆ. ಈಗ ಬಂದ ತಕ್ಷಣ ಸೋಲಾಪುರಿಂದ ಮೆಸೇಜ್ ಮಾಡಿದ್ರು, ಮ್ಯಾಮ್ ನಾನು ಸೋಲಾಪುರ ಅವಳೆ, ನಾನು ನಿಮ್ಮನ್ನು ಭೇಟಿ ಆಗ್ಬೋದಿತ್ತು ಅಂತೆಲ್ಲ ಮೆಸೇಜ್ ಮಾಡಿ ನೋಡಿ ಖುಷಿ ಆಯಿತು ನನಗೆ. ಹಾಗೆ ಎಲ್ಲಿ ಸಿಗಂದೂರು, ಸಿಗಂದೂರಲ್ಲಿ ನಮ್ಮ ಹರಿಪ್ರಿಯಾ ಸಿಗಂದೂರು travel ಮಾಡ್ತಾ ಇದ್ದಾರೆ. ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಇದ್ದಾರಂತೆ. ಅವ್ರು ಹೇಳ್ತಾ ಇದ್ರು, ಮ್ಯಾಮ್ ಎಷ್ಟು ಖುಷಿ ಆಗುತ್ತೆ ಮ್ಯಾಮ್ ಇವ್ರನ್ನೆಲ್ಲ ಭೇಟಿ ಆದ್ರೆ ಅಂತ. ಯಾಕಂದ್ರೆ ಅಷ್ಟು ಪ್ರೀತಿ ತೋರಿಸ್ತಾರೆ, ಮನೇಲಿ ಬ್ರೇಕ್ಫಾಸ್ಟ್ ಮಾಡ್ಕೊಡೋದಾಗ್ಲಿ, ಬಂದು ಅವ್ರನ್ನೆಲ್ಲ ಭೇಟಿ ಮಾಡೋದು, ದರ್ಶನಕ್ಕೆ ಒಂದು ಸಹಾಯ ಮಾಡೋದು, ಇದೆಲ್ಲ ತುಂಬಾ ಖುಷಿ ಕೊಡುತ್ತೆ. And thank you so much. ನಿಮ್ಮೆಲ್ಲರ ಪ್ರೀತಿಗೆ ನಾವೇನು ಕೊಡ್ತಾ ಮೀನ್ಸ್ ರಿಟರ್ನ್ ಆಗಿ ನಾ ಏನು ಕೊಡಕ್ಕಾಗ್ತಾ ಇಲ್ಲ, ವ್ಲಾಗ್ಸ್ ಮೂಲಕ ನಾನು ಪ್ರೀತಿ ತೋರಿಸ್ಬೋದು ಅಷ್ಟೇ. ಯಾಕಂದ್ರೆ ಜನ ಜಾಸ್ತಿ, ಜೊತೆಗೆ ದೂರ, ನಮ್ಮ ನಿಮ್ಮ ಮಧ್ಯೆ ಇರುವಂತ ಈ ಅಂತರ, ಬರೀ ವರ್ಚುವಲಿ ನಾನು ನಿಮ್ಮನ್ನ ನೋಡ್ಬೋದು ಅಥವಾ ಮಾತಾಡ್ಸ್ಬೋದು. ಆ ಇನ್ನು ಮುಂದಕ್ಕೆ ಆ, ಬರೀ ಲೈವ್ ಅಲ್ಲ, ವಿಡಿಯೋ ಕಾಲ್ ಅಥವಾ ಕಾಲ್ ಎರಡೂ ಮಾಡೋಣ, ಅದನ್ನು ಮಾಡೋಣ ಇನ್ನು ಸ್ಟಾರ್ಟ್ ಮಾಡಿ. ಯಾಕಂದ್ರೆ ನಿಮ್ಮನ್ನ ನೋಡ್ಬೋದಲ್ವಾ, ನನ್ನ ಸಬ್ಸ್ಕ್ರೈಬರ್ಸ್ನ ನೋಡ್ಬೋದಲ್ವಾ, ಅದೊಂದು ಸಂತೋಷ. ವಿಜಯಲಕ್ಷ್ಮಿ ಅವರು ಮ್ಯಾಮ್ ನೀವು <laughs> thank you. ಸ್ನೇಹ ಅವರು ಮ್ಯಾಮ್ ಈವೆಂಟ್ ಧರ್ಮಸ್ಥಳದಲ್ಲಿ ಮಾಡಿ. ಓ ತುಂಬಾ ಇದು ಕಷ್ಟಪಟ್ಟು ನಾವು ಅರೇಂಜ್ ಮಾಡ್ಬೇಕಾದಂತ ದೊಡ್ಡ ಸ ಊರುಗಳಲ್ಲೆಲ್ಲ ನೋಡೋಣ. ಮಂಜುಳಾ ಅವರು ಹಾಯ್. ವಸಂತ ಕಾಣಿಸುತ್ತಿದೆ ಮ್ಯಾಮ್. ಓಕೆ. ಅರಣ್ಯ ಕಾಮಗಾರಿಗಳು ಮತ್ತು ಅರಣ್ಯ ಇಲಾಖೆ ಹಾಯ್. ಓಕೆ, ಅರಣ್ಯ ಕಾಮಗಾರಿಗಳು ಮತ್ತು ಅರಣ್ಯ ಇಲಾಖೆ ಯಾರೋ ಮೆಸೇಜ್ ಹಾಕಿದ್ರು. ಇಲ್ಲಿ ಯಾರೋ ಒಬ್ರು ತೋಟಗಾರಿಕೆ ಬಗ್ಗೆ ಒಂದು ಕ್ವಶನ್ ಕೇಳಿದಾರೆ, ನೀವೇ ಆನ್ಸರ್ ಮಾಡಿ ನೋಡೋಣ. ವಸಂತ ಬಳ್ಳಾರಿಯಲ್ಲಿ ಇವೆಂಟ್ ಮಾಡಿ ಡೆಫಿನೆಟ್ಲಿ. ಪ್ರಭಾವತಿ ಹಾಯ್ ಅಂತ ಕಳ್ಸಾರೆ. ಹಲೋ ಎಲ್ರಿಗೂ ನಮಸ್ತೆ. ಆ ಎಷ್ಟು ಸೊಳ್ಳೆ ಇದೆ ಅಂದ್ರೆ <laughs> ನೀವು ನೋಡ್ತಾ ಇದ್ದೀರಾ ಅನ್ಕೋತೀನಿ ನಾನು ಆ ಕಡೆ ಈ ಕಡೆ ಎಲ್ಲ ಡಿಸ್ಟರ್ಬ್ ಆಗ್ತಾ ಇರೋದು. ನಮಸ್ತೆ ನಮಸ್ತೆ. Yes, thank you so much. Good evening. Yes, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಆ, ಏನಂದ್ರೆ ತುಂಬಾ ದಿನ ಆಗಿತ್ತು, ಹಾಗೆ ಇಲ್ಲಿ ಇದ್ರೂ ಪರವಾಗಿಲ್ಲ ಲೈವ್ ಮಾಡೇ ಬಿಡೋಣ ಅಂತ ಮಾಡಿದೆ. ಪ್ರಕಾಶ್ ಅವರು come to my house Bangalore. ಒಂದು ನಿಮಿಷ.
Bangalore ಎಲ್ಲ. This is Kavitha, you are Santebennur, my relationship is there. Okay, ನಂಗೆ ಗೊತ್ತಾಗ್ಲಿಲ್ಲ, ಒಂದು ನಿಮಿಷ ಕವಿತಾ ಅವರೇ. Okay, come to my house, Bangalore Yelahanka. Okay, Bangalore Yelahanka. This is Kavitha, you are Santebennur, my relationship is there. Okay, ನಿಮ್ಮ ಸಂಬಂಧಿಕರು ಇಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಶ್ಯೂರ್ ಶ್ಯೂರ್ ಮ್ಯಾಮ್, ಬರೋಣ. ಹಾಯ್, ವ್ಲಾಗಲ್ಲಿ ಜಾಸ್ತಿ ನಿಮ್ಮ ಅಮ್ಮನ್ನ ತೋರಿಸಿ. ಹೇಗೆ ತೋರ್ಸೋಕ್ಕಾಗತ್ತೆ? ಅಮ್ಮ ನನ್ನ ಜೊತೆ ಇರಲ್ಲ, ಅಮ್ಮ ಅಮ್ಮನ ಮನೇಲಿ ಇರ್ತಾರೆ. ಹಾಗೆ ಅಮ್ಮನಿಗೆ ಸ್ವಲ್ಪ ಸ್ವತಂತ್ರ ಜಾಸ್ತಿ, ಅಲ್ಲಿಗೆ ಹೋದೆ ಇಲ್ಲಿಗೆ ಹೋದೆ ಓಡಾಟ ಜಾಸ್ತಿ ಇರುತ್ತೆ. ಹಾಗಾಗಿ ಅಮ್ಮನ ತೋರ್ಸ್ಲಿಕ್ಕೆ ಆಗ್ತಿಲ್ಲ. ಸ್ಟ್ರೀಟ್ ಲೈಟ್ಸ್ ಆನ್ ಮಾಡಿಸ್ಬೇಕಿತ್ತು, ಜಸ್ಟ್ ಸ್ಟ್ರೀಟ್ ಲೈಟ್ ಆನ್ ಮಾಡ್ಲಿಕ್ಕೆ ಹೇಳಿದೆ ನಾನು. ಓಕೆ, ವ್ಲಾಗಲ್ಲಿ ಓಕೆ. ಹಾಯ್ ಮ್ಯಾಮ್, ನನ್ನ ಮಗನಿಗೆ ನೋವಾ ಸಾರಿ ನವೋದಯ ಇರಬೇಕದು, ನವೋದಯ ಎಕ್ಸಾಮ್ ಬರ್ಸ್ಬೇಕು, ಅದರ ಬಗ್ಗೆ ತಿಳಿಸಿ. ಬರ್ಸಿ ಮ್ಯಾಮ್, ತುಂಬ ಒಳ್ಳೆಯ ಒಂದು ಸ್ಕೂಲ್ ಅದು. ಮುಂಚೆ ಎಲ್ಲ ತುಂಬ ಚೆನ್ನಾಗಿತ್ತು, ಈಗ ಈಗ ಗೊತ್ತಿಲ್ಲ. ನಾವು ಓದುವಾಗ ಅಲ್ಲಿ ಸೀಟ್ ಸಿಕ್ಕೋದೇ ದೊಡ್ಡ ಪುಣ್ಯ ಅಂದ್ಕೊಂಡು ನಾವಿದ್ವಿ. ಓದಿಸಿ ಮ್ಯಾಮ್, ಸಿಕ್ಕರೆ ಕಳಿಸಿ. ಇಂಟರ್ನೆಟ್ ಟ್ರಿಕ್ saree ಸ್ಟಾಕ್ ಮತ್ತೆ ಬಂದಿದೆಯಾ ಮ್ಯಾಮ್? ಪ್ಲೀಸ್ ರಿಪ್ಲೈ ಮಾಡಿ. ಇವತ್ತು ಕಳಿಸ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. Prakash is no more. Prakash Kumar, Bangalore Yelahanka. This is Kavitha, your Santebennur, my relationship is there. Prakash is no more. ನಂಗೆ ಗೊತ್ತಾಗ್ತಾ ಇಲ್ಲ ಯಾರು ನಿಮ್ಮ ಸಂಬಂಧಿ ಅಂತ ಹೇಳಿ ನಂಗೆ ಅರ್ಥ ಆಗತ್ತೆ. ಇಲ್ಲಿ ಯಾರು ಸಂತೆಬೆನ್ನೂರಲ್ಲಿ ನಿಮ್ಮ ಸಂಬಂಧಿಕರು ಯಾರು ಅಂತ ಹೇಳಿದ್ರೆ ನಮಗೆ ಗೊತ್ತಾಗತ್ತೆ. ನೋಡಿ, ಸ್ಟ್ರೀಟ್ ಲೈಟ್ಸ್ ಬಂತು. ಆ್ಯಕ್ಚುಲಿ ನಾನು ನನ್ನ ಪಕ್ಕದಲ್ಲೇ ಒಂದು ಲೈಟ್ ಇದೆ, ಅದು ಹೋಗಿದೆ. ನಮ್ಮ ಪಂಚಾಯತಿ, ಗ್ರಾಮ ಪಂಚಾಯತಿ ಎಷ್ಟು ಎಕ್ಸಲೆಂಟ್ ಅಂದರೆ, ನಾವು ಆರಾರು ತಿಂಗಳಿಂದ ಕಂಪ್ಲೇಂಟ್ ಕೊಟ್ಟರು ಯಾರೂ ತಿರುಗು ನೋಡಲ್ಲ ಇಲ್ಲಿ. ಹೊಸಪೇಟೆನಲ್ಲಿ ಇವೆಂಟ್ ಮಾಡಿ ಡೆಫಿನೆಟ್ಲಿ ಮ್ಯಾಮ್. ಕತ್ಲಾಯ್ತು ಮ್ಯಾಮ್, ಹೌದು ಕತ್ಲಾಯ್ತು. ಇನ್ನು ನಾನು ಸ್ಟಾಪ್ ಮಾಡ್ತೀನಿ, ಇನ್ನು ಭಾಳ ಅಂದರೆ ಟೂ ಮಿನಿಟ್ಸ್ ಅಷ್ಟೇ. ಉಡುಪಿಲಿ ಒಂದು ಸಾರಿ ಈವೆಂಟ್ ಮಾಡಿ please. Manjula, hi ma'am, how you? Fine ma'am, thank you. Best face cream ಹೇಳಿ ಪ್ಲೀಸ್. ನಾನು ಲೋಟಸ್ ಯೂಸ್ ಮಾಡ್ತೀನಿ. ಓಕೆ, ನಾನು ಲೋಟಸ್ ಯೂಸ್ ಮಾಡ್ತೀನಿ ಮ್ಯಾಮ್. ನೀವು ಮಾಡಿದ ನನಗೆ ಅಗ್ನಿಹೋತ್ರದ ಭಸ್ಮ ಬೇಕಿತ್ತು ಮ್ಯಾಮ್, ಪ್ಲೀಸ್ ನಿಮ್ಮ ಅಮ್ಮ ಅವರ ಹತ್ತಿರ ಕೊಡಿ. ಓಕೆ, ಅಮ್ಮನ ಹತ್ರ ಕೊಡಬೇಕು ಅಂದರೆ ಡೆಫಿನೆಟ್ಲಿ ಕೊಡೋಣ. ಓಕೆ, ಸಾರಿ, ಟೈಮ್ ಆಯಿತು. ಇನ್ನು ನಾನು ಲೈವ್ ಸ್ಟಾಪ್ ಮಾಡ್ತೀನಿ, ಯಾಕಂದರೆ ನಾನು ಕೂಡ ಕಾಣಿಸ್ತಾ ಇಲ್ಲ ನಿಮಗೆ, ಕತ್ಲಾಗೋಯ್ತು. ಗೀತಾ ಕುಮಾರ್, ಕೊಲ್ಲರಲ್ಲಿ ಮಾ ಕೊಲ್ಲರಲ್ಲಿ ಮಾಡಿ. ಓಕೆ, ಉಡುಪಿ ಇವೆಂಟ್ ಬಗ್ಗೆ ನಿಮ್ಮ ಒಪಿನಿಯನ್? ಎಸ್, ಉಡುಪಿ ಒಂದು ನಮ್ಮ ಆಸೆ ಇದೆ ಮಾಡಬೇಕಂತ. I C U railway station Triveni ಅವರು ನೋಡಿದ್ರ ಮಾತಾಡಿಸಿ ಮ್ಯಾಮ್. ನಿಮ್ ನಮಗೆ ಗೊತ್ತಾಗಲ್ವಲ್ಲ, ನಾವಾಗೆ ನಾವು ಹೋಗಿ ಯಾರನ್ನೂ ಮಾತಾಡ್ಸೋಕ್ಕಾಗಲ್ಲ. ಸೊ ಅನ್ಕೊಂಡ್ವಿ, ಅಲ್ಲ ನೀವು ಮಾತಾಡ್ಸಿದ್ರೆ ಆ್ಯಕ್ಚುಲಿ ನಮ್ಗೆ ಗೊತ್ತಾಗುತ್ತೆ, ಓಕೆ ನಮ್ಮ ಸಬ್ಸ್ಕ್ರೈಬರ್ಸ್ ಇವರು ಅಂತ ಹೇಳಿ. ಓಕೆ, ಒಂದೆರಡು ಕಮೆಂಟ್ ಪಾಪ ಹಾಕ್ತಾ ಇದ್ದಾರೆ, ತೊಗೊಂಡ್ಬಿಡ್ತೀನಿ.
Help line one five double three one five double three ನೆನ್ಪಿಟ್ಕೋಬೇಕು, one five double three. ಒಂದು ಸ್ಕ್ರೀನ್ಶಾಟ್ ತೆಗ್ದ್ಬಿಡ್ತೀನಿ. ಹಾಂ, ಹಾಯ್ ಮ್ಯಾಮ್, ನಿಮ್ಮ ಟಿಪ್ಸ್ ತುಂಬ ಹೆಲ್ಪ್ಫುಲ್ ಆಗಿದೆ, thank you ma'am. ಸೌಮ್ಯ ಅವರೇ, ಡೆಫಿನೆಟ್ಲಿ ಕಳಿಸ್ತೀನಿ ಅಮ್ಮನ ಕೈಲಿ. ಉಡುಪಿ ಓಕೆ, ಅದು ತಗೊಂಡೆ. ಅಕ್ಷರಧಾಮ ಅವರು, which brand Kumkumadi oil is best? ನಮ್ಮಲ್ಲಿ ಹರಿಪ್ರಿಯಾ ಮತ್ತು ದಾವಿಯೋ ಇಬ್ಬರು ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಎರಡೂ. Thank you so much ma'am ಅಂದರೆ thank you. Shilpa ಅವರು ಹಾಯ್ ಮ್ಯಾಮ್, ಚೆನ್ನಾಗಿ ಚೆನ್ನಾಗಿದ್ದೀನಿ ಮ್ಯಾಮ್. ಮಾಲ್ತಿ ಅವರು when is the ಗೃಹ ಪ್ರವೇಶ? ಗೊತ್ತೇ ಇಲ್ಲ ಮ್ಯಾಮ್, ಇನ್ನೂ ವರ್ಕ್ ನಡೀತಾ ಇದೆ ನಡೀತಾ ಇದೆ. ನಾವಂತೂ ಏನು ಮಾಡ್ತೀವೋ ನಮಗೆ ಗೊತ್ತಿಲ್ಲ. ಅದಕ್ಕೆ ಕಾಮ್ ಆಗಿದ್ದೀವಿ, ಕೆಲಸ ಕಂಪ್ಲೀಟ್ ಆಗಲಿ, ಒಳಗಡೆ ಬಂದಮೇಲೆ ಯಾವ ಕೆಲಸನೂ ಮಾಡಿಸ್ಬಾರ್ದು ಅಂತ ಕಾಮ್ ಆಗಿದ್ದೀವಿ. So thank you so much ಎಷ್ಟೊತ್ತು ಪೇಷನ್ಸ್ ಆಗಿ ಜಾಯ್ ಪೇಷಂಟ್ ಆಗಿ ನಮ್ಮ ಲೈವ್ ಜಾಯ್ನ್ ಆಗಿದ್ದಕ್ಕೆ. ಅರ್ಧ ಗಂಟೆ ಆಯಿತು, ನಾನು ಅರ್ಧ ಗಂಟೆ ಮಾತಾಡ್ಬೇಕಂತಿದ್ದೆ. ನೆಕ್ಸ್ಟ್ ಟೈಮ್ ಫೈವ್ ತರ್ಟಿಗೆ ಸ್ಟಾರ್ಟ್ ಮಾಡ್ತೀನಿ, ಇಲ್ಲಿದ್ದರೆ. ಮನೇಲಿದ್ದರೆ ಎನಿ ಟೈಮ್ is okay. ಧನ್ಯವಾದ ಎಲ್ರಿಗೂ. ಮತ್ತೆ ನೆಕ್ಸ್ಟ್ ವೀಕ್ ಸಿಗೋಣ, ಐದರ್ ವಿಡಿಯೋ ಕಾಲ್ ಅಥವಾ ನಾರ್ಮಲ್ ಕಾಲ್, ಏನಾದರೂ ಒಂದು ನಿಮ್ಮನ್ನು ನೋಡಬೇಕು, ಮಾತಾಡಿಸ್ಬೇಕು ಅನ್ನೋ ಆಸೆ ನನಗೂ ಇದೆ. Thank you.